Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೈ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮುದ್ದು ಸೊಸೆ ಮತ್ತು ನಮ್ಮ ಕರ್ಣ ಸೀರಿಯಲ್ ಎರಡೂ ಕೂಡ ತುಂಬಾ ಅದ್ಭುತವಾಗಿ ಓಡ್ತಾ ಇದೆ. ಅದರಲ್ಲೂ ಕೂಡ ಈ ಎರಡು ಸೀರಿಯಲಲ್ಲಿ ಮಾಡ್ತಾ ಇರುವಂತಹ ಹೀರೋ ಹೀರೋಯಿನ್ಗಳು biggboss eleven ಒಂದು ಫೇಮಸ್ ಜೋಡಿ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ತ್ರಿವ್ಯಾ ಜೋಡಿ ಅಂತಲೇ ತುಂಬಾ ಫೇಮಸ್ ಆದಂಥವ್ರು. ಈಗ ಈ ಎರಡು ಜೋಡಿ ಬೇರೆ ಬೇರೆ ಪೇರ್ ಜೊತೆ ಮಾಡ್ತಾಯಿದ್ರು ಕೂಡ ಸಾಕಷ್ಟು ಟ್ರೆಂಡಿಂಗಲ್ಲಿದ್ದಾರೆ. ತುಂಬಾ ಹಿಟ್ ಆಗ್ತಾ ಇದೆ ಸೀರಿಯಲ್ ಸೀರಿಯಲ್ಗಳು ಎರಡೂ ಸೀರಿಯಲ್ ಕೂಡ ತುಂಬಾ ಚೆನ್ನಾಗಿ ಓಡ್ತಾ ಇದೆ. ಟಿ ಆರ್ ಪಿಲಿ ಕನ್ನಡ ಸೀರಿಯಲ್ಲು ಜಸ್ಟ್ ಎರಡೇ ವಾರಕ್ಕೆ ಕರ್ನಾಟಕದ ನಂಬರ್ ಒನ್ ಸೀರಿಯಲ್ ಆಗಿದೆ. ಅದರಲ್ಲೂ ಕೂಡ ಹೇಳ್ಬೇಕಂದ್ರೆ ಕನ್ನಡ ಸೀರಿಯಲ್ಲು ಎರಡಂಕಿ ಟಿ ಆರ್ ಪಿನ ತುಂಬಾ ಕಡಿಮೆ ತೊಗೊಳೋದು. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಬರ್ತಾ ಬರ್ತಾ ಇರುವಂತಹ ಸೀರಿಯಲ್ಗಳಲ್ಲಿ ಎರಡಂಕಿ ಒಂದು ಟಿ ಆರ್ ಪಿ ತೊಗೊಳೋದು ತುಂಬಾ ಕಷ್ಟ. ಅಂಥದ್ರಲ್ಲಿ ನಮ್ಮ ಕನ್ನಡ ಸೀರಿಯಲ್ ಸ್ಟಾರ್ಟಿಂಗ್ ವಾರನೇ ಒಂದು ten to eleven T R P ತೊಗೊತಾ ಇದೆ, ಟಿ we are ತೊಗೋತಾ ಇದೆ ಅಂದರೆ ನಿಜವಾಗ್ಲೂ ಕೂಡ ಅಲ್ಲಿನ ಎಫರ್ಟು ತುಂಬಾ ಚೆನ್ನಾಗಿದೆ. ಅದರಲ್ಲೂ ಕೂಡ ಮೇಯ್ನ್ ಪಿಲ್ಲರ್ಸ್ಗಳು ಮೂರು ಜನ ಪಿಲ್ಲರ್ಸಿಂದನೇ ಈ ಒಂದು ಕನ್ನಡ ಸೀರಿಯಲ್ ಇಷ್ಟು ಚಂದ ಓಡ್ತಾ ಇರೋದು ಅಂತ ನನ್ನ ಪ್ರಕಾರ ಅನ್ಸುತ್ತೆ. ಏನಪ್ಪ ಅಂದರೆ ಒಂದು ಕತೆನೂ ಕೂಡ ತುಂಬಾ ಚೆನ್ನಾಗಿದೆ, ಅದ್ರ ಜೊತೆಗೆ ಕತೆನೂ ಕೂಡ ತುಂಬಾ ಚೆನ್ನಾಗಿದೆ. ಮತ್ತು ಅಲ್ಲಿ ಆ್ಯಕ್ಟ್ ಮಾಡ್ತಾ ಇರುವಂಥವ್ರು ತುಂಬಾ ಫೇಮಸ್ ಟ್ರೆಂಡಿಂಗಲ್ಲಿರುವಂಥವ್ರು. ಸೊ ಅದರಿಂದ ಈ ಒಂದು ಕನ್ನಡ ಸೀರಿಯಲ್ ತುಂಬಾ ಯಶಸ್ಸನ್ನ ಪಡ್ಕೋ ಪಡ್ಕೋತಾ ಇದೆ. ಇನ್ನೂ ಕೂಡ ಪಡ್ಕೊಳ್ಳುವಂತಹ ಚಾನ್ಸಸ್ ತುಂಬಾ ಇದೆ. ಹಿಂದಿಲಿ ಸೀರಿಯಲ್ ರಿಮೇಕ್ ಆಗಿದೆ. ಸೊ ಈ ಸೀರಿಯಲ್ ಅಷ್ಟು ಚೆನ್ನಾಗಿ ಓಡೋದಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು. ಬಟ್ ಈ ಕರ್ನಾಟಕದಲ್ಲಿ ಕನ್ನಡದಲ್ಲಿ ತುಂಬಾ ಚೆನ್ನಾಗಿ ಓಡ್ತಾ ಇದೆ ಕನ್ನಡ ಸೀರಿಯಲು. ಆ ಕಂಟೆಂಟ್ನ ಇನ್ನೂ ಚೆನ್ನಾಗಿ ಡಿಸೈನ್ ಮಾಡ್ತಾ ಇದ್ದಾರೆ. ಏನು ಹಿಂದಿ ರೀಮೇಕ್ ರಾಜ್ಕಾ ಬೇಡ ಸೀರಿಯಲ್ನ ಇಲ್ಲಿ ಕನ್ನಡ ಸೀರಿಯಲ್ ಆಗಿ ಏನು ಮಾಡ್ತಾ ಇದ್ದಾರೆ, ಸ್ವಲ್ಪ ಚೇಂಜ್ ಓವರ್ ಕೂಡ ಮಾಡಿರೋದ್ರಿಂದ ಅದಕ್ಕೆ ತಕ್ಕನಾಗಿ ಒಂದು ಕ್ಯಾರೆಕ್ಟರ್ಗೆ ಸೂಟ್ ಆಗುವಂತಹ ವ್ಯಕ್ತಿಗಳನ್ನ ತಂದಿದ್ರಿಂದನೇ ಈ ಒಂದು ಕನ್ನಡ ಸೀರಿಯಲ್ ಕರ್ನಾಟಕದ ನಂಬರ್ ಒನ್ ಸೀರಿಯಲ್ ಆಯಿತು ಅಂತ ನನಗೆ ಅನ್ನಿಸ್ತಾ ಇದೆ. ಮತ್ತು ಕಿರಣ್ ರಾಜ್ ಹಾಗೆ bhavya gowda ಆಗಿರ್ಬೋದು, ನಮ್ರತಾ ಗೌಡ ಆಗಿರ್ಬೋದು, ಈ ಮೂರೂ ಜನ ಪಿಲ್ಲರ್ಸ್ಗಳೇನಿದ್ದಾರೆ ಇವರು ಮೇಯ್ನ್ ರೀಸನ್ ಆಗಿರ್ತಾರೆ ಈ ಒಂದು ಕರ್ನಾಟಕದ ನಂಬರ್ ಒನ್ ಸೀರಿಯಲ್ ಆಗೋದಿಕ್ಕೆ ಅಂತ ನಂಗೆ ಅನಿಸ್ತಾ ಇದೆ. ಮತ್ತು ಇನ್ನೊಂದಂದರೆ ಮುದ್ದು ಸೊಸೆ ಮುದ್ದು ಸೊಸೆ ಸೀರಿಯಲ್ ಬಗ್ಗೆ ಮಾತನಾಡೋದಾದ್ರೆ ಮುದ್ದು ಸೊಸೆ ಸೀರಿಯಲ್ಲು ಸ್ವಲ್ಪ ಕನ್ನಡ ಸೀರಿಯಲ್ ಬಂದ ಮೇಲೆ ಸ್ವಲ್ಪ T R T V R ಕೆಳಗಡೆ ಬಂತ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇದು ಎಂಟುವರೆಗೆ ಬಂದರೆ ಮೋಸ್ಟ್ಲಿ ಅದು ಎಂಟು ಗಂಟೆಗೆ ಬರುತ್ತಾ ಅಥವಾ ಸೆವೆನ್ ತರ್ಟಿಗೆ ಬರುತ್ತಾ, ನಾನು ಸ್ವಲ್ಪ ಕನ್ಫ್ಯೂಷನ್ಸಲ್ಲಿದ್ದೀನಿ. ಯಾವಾಗ ಬರುತ್ತೆ ಮುದ್ದು ಸೊಸೆ ಅನ್ನೋದನ್ನು ಕೂಡ ಹೇಳಿ. ಮತ್ತು ಕನ್ನಡ ಸೀರಿಯಲ್ ಗೊತ್ತು ನನಗೆ ಎಂಟುವರೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಎಂಟು ಮೂವತ್ತಕ್ಕೆ ಬರುತ್ತೆ. ಎರಡೂ ಸೀರಿಯಲ್ ಕೂಡ ಒಂಥರ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ಮುದ್ದು ಸೊಸೆನೂ ಕೂಡ ರೀಮೇಕ್ ಸೀರಿಯಲ್ಲು, ಕನ್ನಡ ಸೀರಿಯಲ್ ಕೂಡ ರೀಮೇಕ್ ಸೀರಿಯಲ್ ಆಗಿದೆ. ಸೊ ಎರಡೂ ಸೀರಿಯಲ್ ಕೂಡ ಕನ್ನಡದಲ್ಲಿ ತುಂಬಾ ಚೆನ್ನಾಗಿ ಓಡ್ತಾ ಇದೆ. ನಮ್ಮ ಮೇಘಾ ಶೆಟ್ಟಿ ಪ್ರೊಡಕ್ಷನ್ ಹೌಸಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ವರ್ಕ್ ಮಾಡ್ತಾ ಇದ್ರೆ, ಶ್ರುತಿ ಮೇಡಮ್ ಇದರಲ್ಲಿ ಪ್ರೊಡಕ್ಷನ್ ಹೌಸಲ್ಲಿ ನಮ್ಮ bhavya gowda ಅವರು ಕೆಲಸ ಮಾಡ್ತಾ ಇದ್ದಾರೆ ಆ ಪ್ರಾಜೆಕ್ಟಲ್ಲಿ. ಸೊ ಎರಡೂ ಕೂಡ ಒಂದು ಹ್ಯೂಮನ್ ಪ್ರೊಡಕ್ಷನ್ಸ್ ಹೌಸಲ್ಲೇ ನಡೀತಾ ಇದೆ ಅಂತ ಹೇಳ್ಬೋದು. ಹೊಸ ಪ್ರಯತ್ನ ನಮ್ಮ ಮುದ್ದು ಸ ಮೇಘಾ ಶೆಟ್ಟಿ ಅವ್ರದ್ದು, ಅಂದರೆ ಹೊಸ ಹೊಸದಾಗಿ ಮಾಡಿರುವಂತಹ ಒಂದು ಫಸ್ಟ್ ಸೀರಿಯಲ್ ಸೀರಿಯಲ್ ಅಂತಲೇ ಹೇಳ್ಬೋದು ಮುದ್ದು ಸೊಸೆ. ಮುದ್ದು ಸೊಸೆಯಲ್ಲಿ ಆ್ಯಕ್ಟಿಂಗ್ ಮಾಡೋರು ಕೂಡ ತುಂಬಾ ಚೆನ್ನಾಗಿ ನಟಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ತ್ರಿವಿಕ್ರಮ್ ಅವರು ತ್ರಿವಿಕ್ರಮ್ ಅವ್ರಿಗೆ ಈ ಪಾತ್ರ ಹೆಂಗೆ ಸೂಟ್ ಆಗುತ್ತೋ, ಯಾವ ಥರ ಕಾಣಿಸ್ಕೊಂತಾರೋ ಅಂತ ಅನ್ನಿಸ್ತಾ ಇತ್ತು. ಅಂದರೆ ಒಂದು ಮಂಡ್ಯ ಹಳ್ಳಿ ಐದನಾಗಿ ಕಾಣಿಸ್ಕೊಬೇಕು, ಗೌಡರ ಮನೆ ಮಗನಾಗಿ ಕಾಣಿಸ್ಕೊಬೇಕು. ಸೊ ಯಾವ ರೀತಿ ಇರುತ್ತೆ ಅಂತ ಎಲ್ಲರಿಗೂ ಒಂಥರ ಕ್ಯೂರಿಯಾಸಿಟಿ ಇತ್ತು. ಆ ಕ್ಯೂರಿಯಾಸಿಟಿ ಪ್ರಕಾರ ಮುದ್ದು ಸೊಸೆಗೆ ತುಂಬಾನೇ ಚೆನ್ನಾಗಿ ಅದು ಪಾತ್ರಕ್ಕೆ ತಕ್ಕನಾಗಿ ತ್ರಿವಿಕ್ರಮ್ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ತ್ರಿವಿಕ್ರಮ್ ಅವರು ಹೇಳ್ಬೇಕಂದ್ರೆ ಆ ಪಾತ್ರಕ್ಕೆ ಡಿಸೈನ್ ಏನು ಹೇಳ್ತಾರೆ ಆ ಪಾತ್ರಕ್ಕೆ ತಕ್ಕನಾಗಿ ನಟಿಸ್ಕೊಂತ ನಟಿಸ್ತಾ ಇದ್ದಾರೆ ಅಂತ ನನಗೆ ಅನ್ಸುತ್ತೆ. ತುಂಬಾನೇ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾ ಇದ್ದಾರೆ ನಮ್ಮ ತ್ರಿವಿಕ್ರಮ್ ಅವರು. ಹಾಗೆ ಜೊತೆಗೆ ಮೂವಿ ಕೂಡ ಮಾಡ್ತಾ ಇರೋದು ಕೇಳಿ ಬರ್ತದೆ. ಇನ್ನು ಕರ್ಣ ಸೀರಿಯಲ್ ಕರ್ಣ ಸೀರಿಯಲ್ ಬಗ್ಗೆ ಹೇಳಿದರೆ bhavya gowda ಅವರ ಆಕ್ಟಿಂಗ್ ನೆಕ್ಸ್ಟ್ ಲೆವೆಲ್ ಆಗಿದೆ. ಬಬ್ಲಿ ಬಬ್ಲಿ ಆಗಿ ಇಡೀ ಕನ್ನಡ ಸೀರಿಯಲ್ ಅಲ್ಲಿ ಅವರ ಪಾತ್ರ ತುಂಬಾನೇ ಹೈಲೈಟ್ ಆಗಿದೆ. ಪ್ರತಿಯೊಂದು ಪ್ರೋಮೋದಲ್ಲೂ bhavya gowda ಅವರು ಇರ್ತಾರೆ, ಪ್ರತಿಯೊಂದು ಎಪಿಸೋಡಲ್ಲೂ bhavya gowda ಅವರು ಇದ್ದಾರೆ. ಅದು ತುಂಬಾ ಖುಷಿ ಕೊಡುವಂಥ ವಿಷಯ ಅಂತ ಹೇಳ್ಬೋದು. ಪ್ರೇಕ್ಷಕರಿಗೆ ಒಂದು ಕಾಯ್ತಾ ಇದ್ರು, biggboss ಆದ್ಮೇಲೆ ಈ ಜೋಡಿ ಎಲ್ಲಿ ಕಾಣಿಸ್ಕೋತಾರಪ್ಪ, ಒಂದು ಒಟ್ಟಿಗೆ ಕಾಣಿಸ್ಕೋಬೇಕು ಒಟ್ಟಿಗೆ ಕಾಣಿಸ್ಕೋಬೇಕು ಅಂತ ಅನ್ನೋದು ಎಲ್ಲ ಆಸೆ ಆಗಿತ್ತು. ಬಟ್ ಇಲ್ಲಿ ಹೇಳ್ಬೇಕಂದ್ರೆ ವಿಚಿತ್ರ ಅಂದ್ರೆ ಜರ್ನಿ ಡಿವೈಡ್ ಆಯಿತು. ಬೇರೆ ಬೇರೆ ಚಾನಲಲ್ಲೂ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಒಂದು ಕಲರ್ಸ್ ಕನ್ನಡದಲ್ಲಿ ತ್ರಿವಿಕ್ರಮ್ ಆದರೆ ಇಲ್ಲಿ bhavya gowda ಅವರು ಜೀ ಕನ್ನಡದಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಈ ಎರಡು ಬೆಸ್ಟ್ ಜೋಡಿ ಆ್ಯಕ್ಚುಲಿ biggboss ಮನೇಲಿ ಏನು ಬೆಸ್ಟ್ ಜೋಡಿ ಆಗಿದ್ರಲ್ವಾ ತ್ರಿವಿಕ್ರಮ್ ಮತ್ತು bhavya gowda ಅವರು, ಒಂದು ಫ್ರೆಂಡ್ಲಿ ಆಗಿರ್ಬೋದು ಮತ್ತು ಇನ್ನೊಂದಾಗಿರ್ಬೋದು, ಬಟ್ ಆ ಜೋಡಿಯಾಗಿ ಸಾಕಷ್ಟು ಜನ ಇಷ್ಟಪಟ್ಟಿದ್ರು. ಆ ತ್ರಿವ್ಯಾ ಅನ್ನೋ ಒಂದು ಬಾಂಡಿಂಗ್ನೇ ತುಂಬ ಜನ ಇಷ್ಟಪಡ್ತಾ ಇದ್ರು. ತ್ರಿವ್ಯಾ ಅನ್ನೋ ಒಂದು ಬಾಂಡಿಂಗೇ ಸಾಕಷ್ಟು ಜನ ಇಷ್ಟಪಡ್ತಾ ಇದ್ರು. ಆ ಬಾಂಡಿಂಗ್ಗೆ ಸುಮಾರಷ್ಟು ಜನ ಫಿದಾ ಆಗೋಗ್ಬಿಟ್ಟಿದ್ರು ಅಂತ ಹೇಳ್ಬೋದು. ಇವರಿಬ್ರು ಫ್ರೆಂಡ್ಲಿ ಆಗಾಗ್ಲಿ ಅಥವಾ ಮದುವೆ ಆಗಲಿ ಏನಾದ್ರು ಆಗಲಿ ಒಟ್ನಲ್ಲಿ ಜೊತೆಯಾಗಿ ಎಲ್ಲರೂ ಒಂದು ಮೂವಿನೋ ಅಥವಾ ಒಂದು ಸೀರಿಯಲ್ನ ಮಾಡಬೇಕು ಅಂತ ಕಾಯ್ತಾ ಇರುವಾಗ ಇಲ್ಲೊಂದು ಸ್ವಲ್ಪ ಫ್ಯಾನ್ಸ್ಗಳಿಗೆ ಒಂದು ಕಡೆ ಬೇಜಾರಾದ್ರೂ ಕೂಡ ಇನ್ನೊಂದು ಕಡೆ ಸೀರಿಯಲ್ ಬಂದ ಮೇಲೆ ಸೀರಿಯಲ್ ಸ್ಟಾರ್ಟ್ ಆದಾಗ ಓ ಬೇರೆ ಹೀರೋಯಿನ್ ಅಂತ ಅಂದಾಗ bhavya gowda ಅಲ್ಲ, ಮುದ್ದು ಸೊಸೆ ಫಸ್ಟ್ ಬಂದಿದ್ದಲ್ವ, bhavya gowda ಅಲ್ಲ ಬೇರೆ ಹೀರೋಯಿನ್ ಅಂತ ಅಂದಾಗ ಸ್ವಲ್ಪ ಡಿಸಪಾಯಿಂಟ್ ಆಗಿದ್ದಿದೆ ಕೆಲವು ಫ್ಯಾನ್ಸ್ಗಳಿಗೆ. ಅಂದರೆ ತ್ರಿವಿಕ್ರಮ್ ಜೊತೆ bhavya gowda ಅವರ ಆ್ಯಕ್ಟಿಂಗ್ ಮಾಡಬೇಕು ಅನ್ನೋದು ಎಲ್ಲರ ಒಂದು biggboss ಫ್ಯಾನ್ಸ್ ಅಂದ್ರೆ ಅಂದರೆ ತ್ರಿವ್ಯಾ ಫ್ಯಾನ್ಸ್ಗಳ ಆಸೆ ಆಗಿತ್ತು. ಬಟ್ ಇವಾಗ ಹೇಳ್ಬೇಕಂತಂದ್ರೆ ಪ್ರತಿಮಾ ಅವರೇನೆ ಅದಕ್ಕೊಂದು ಸೂಟ್ ಆಗ್ತಾರೆ ತ್ರಿವಿಕ್ರಮ್ ಅವ್ರಿಗೆ, ಆ ಪಾತ್ರಕ್ಕೆ ತಕ್ಕನಾಗಿ ಸೂಟ್ ಆಗ್ತಾರೆ. ಬಟ್ bhavya gowda ಅವರು ಅಷ್ಟೇ ಈಗ ನೆಕ್ಸ್ಟ್ ಕನ್ನಡ ಸೀರಿಯಲಲ್ಲಿ ಆ ಒಂದು ಕಿರಣ್ ರಾಜ್ ಜೊತೆ ನಟಿಸ್ತಾ ಇದ್ದಾರಲ್ವಾ, ಏಳ್ ಮಾಡಿಸ್ದಂಗೆ ಇದೆಯಪ್ಪ ಈ ಜೋಡಿ ಅಂತನೋ ಅನ್ನೋ ರೀತಿಲಿದೆ. ನಮ್ಮ ಕಿರಣ್ ರಾಜ್ ಮತ್ತೆ ನಮ್ಮ bhavya gowda ಅವರ ಒಂದು ಲವ್ ಸ್ಟೋರಿ ನಡೀತಾ ಇದೆ. ಈಗ ಏನು ಉಸಿರು ಉಸಿರು ಕೊಟ್ಟುಬಿಟ್ಟು ನಮ್ಮ ಕನ್ನಡ ಸೀರಿಯಲಲ್ಲಿ ಕರ್ಣನ ಮತ್ತೆ ನಿಧಿನ ಒಂದು ಮಾಡಿದ್ದಾರೆ. ಕರ್ಣ ನಿಧಿ ಲವ್ ಸ್ಟೋರಿ ಏನು ನಡೀತಾ ಇದೆ, ಆ ಕರ್ಣ ಮತ್ತೆ ನಿಧಿ ಜೊತೆಲಿ ಅಡುಗೆ ಮಾಡೋದಿರ್ಬೋದು, ತಿನ್ಸೋದಿರ್ಬೋದು ಕರ್ಣ ನಿಧಿಗೆ, ಆ ಒಂದು ಕೆಮಿಸ್ಟ್ರಿ ಇರ್ಬೋದು, ಸೂಪರ್ವಾಗಿದೆ ಅಂತ ಹೇಳ್ತೀನಿ. ಕನ್ನಡ ಸೀರಿಯಲಲ್ಲಿ ಬೆಸ್ಟ್ ಜೋಡಿ ಆಗ್ತಾರೆ ಅಂತ ನನಗೆ ಅನ್ಸುತ್ತಾ ಇದೆ. ಕಿರಣ್ ರಾಜ್ ಇರ್ಬೋದು, ನಮ್ಮ ನಿಧಿ ಪಾತ್ರ ಮಾಡ್ತಾ ಇರೋಂಥ bhavya gowda ಅವ್ರು ಇರ್ಬೋದು, ತುಂಬಾನೇ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ನಮ್ಮ ಕಿರಣ್ ರಾಜ್ ಬಗ್ಗೆ ಹೇಳೋದೇ ಬೇಡ, ತುಂಬಾ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ತುಂಬಾ ಜನ ಇಷ್ಟಪಡ್ತಾರೆ ನಮ್ಮ ಕಿರಣ್ ರಾಜ್ರವ್ರನ್ನ. ಕನ್ನಡತಿ ಆದಮೇಲೆ ನೆಕ್ಸ್ಟ್ ಪ್ರಾಜೆಕ್ಟ್ ಯಾವ್ದು ಬರುತ್ತೆ ಅಂತ ಕಾಯ್ತಾ ಇರುವಂಥ ಜನಕ್ಕೆ ಒಂದು ಒಳ್ಳೆ ಪಾತ್ರದ ಮುಖಾಂತರ ಬಂದರು ನಮ್ಮ ಕಿರಣ್ ರಾಜ್ರವರು ಕರ್ಣನಾಗಿ. ಮತ್ತು ಅವರಿಬ್ಬರ ಲವ್ ಸ್ಟೋರಿ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ ಇಲ್ಲಿ ಕನ್ನಡ ಸೀರಿಯಲಲ್ಲಿ. ಇಲ್ಲಿ ಪ್ರತಿಮಾ ಮತ್ತು ನಮ್ಮ ಭದ್ರೇಗೌಡ, ಅಂದರೆ ವಿದ್ಯಾ ಮತ್ತು ಭದ್ರೇಗೌಡನ ಒಂದು ಲವ್ ಸ್ಟೋರಿ ಕೂಡ ಸೂಪರಾಗಿ ನಡೀತಾ ಇದೆ. ಇಲ್ಲಿ ಏನು ಗೊತ್ತಾ, ಇಲ್ಲಿ ಒಂದು ತ್ರಿವ್ಯಾ ಜೋಡಿ ಆಗಿದ್ದು ಡಿವೈಡ್ ಆಗಿ ಒಂದು ಟ್ರ್ಯಾಕಲ್ಲಿ ಹೋಗ್ತಾ ಇಲ್ಲ, ಇಲ್ಲಿ ಬೇರೆ ಬೇರೆ ಟ್ರ್ಯಾಕಲ್ಲಿ ಹೋಗ್ತಾ ಇದ್ರು ಕೂಡ ಆ ಜೋಡಿ ಸೂಪರಾಗಿ ನಡೀತಾ ಇದೆ. ಅಂದರೆ ತ್ರಿವಿಕ್ರಮ್ ಅವರು ಬೇರೆ ಪೇರ್ನ ಮಾಡಿಕೊಂಡು ಏನು ಸೀರಿಯಲ್ ಮಾಡ್ತಾ ಇದ್ರೆ ಆ ಪೇರು ಕೂಡ ಸಾಕಷ್ಟು ಜನಕ್ಕೆ ಇಷ್ಟ ಆಗ್ತಾ ಇದೆ, ಟ್ರೆಂಡಿಂಗ್ ಆಗ್ತಾ ಇದೆ. ಇನ್ನು ಈ ಕಡೆ ಬಂದರೆ ನಮ್ಮ ನಿಧಿ ಮತ್ತು ಕರ್ಣ ಪಾತ್ರ ವಹಿಸ್ತಾರಂತ ಕಿರಣ್ ರಾಜ್ ಮತ್ತು bhavya gowda ಅವ್ರ ಜೋಡಿ ಕೂಡ ಸಾಕಷ್ಟು ಟ್ರೆಂಡಿಂಗಲ್ಲಿದೆ. ಈ ಎರಡು ಜೋಡಿ ಬೇರೆ ಬೇರೆ, ಒಂದು ಜೋಡಿ ಈಗ ಎರಡು ಜೋಡಿ ಆಗಿದೆ. ಹೇಳ್ಬೇಕಂದ್ರೆ ತ್ರಿವಿಕ್ರಮ್ ಮತ್ತು bhavya gowda ಅವರ ತ್ರಿವ್ಯಾ ಜೋಡಿ ಈಗ ಡಿವೈಡ್ ಆಗಿ ಕರ್ಣನಿಧಿ ಪಾತ್ರದಲ್ಲಿ ಮತ್ತು ವಿದ್ಯಾ ಭದ್ರೇಗೌಡನ ಪಾತ್ರದಲ್ಲಿ ಸೂಪರ್ವಾಗಿ ನಡೀತಾ ಇದೆ. ಎರಡೂ ಕೂಡ ಒಂಥರ ಕಾಂಪಿಟೇಷನಲ್ಲಿ ನಡೀತಾ ಇದ್ದಾವೆ ಅಂತ ಹೇಳ್ಬೋದು. ಈ ಸೀರಿಯಲ್ಲು ಕೂಡ ಸಕ್ಕತ್ತಾಗಿ ಓಡ್ತಾ ಇದೆ, ಈ ಸೀರಿಯಲ್ಲೂ ಕೂಡ ಅಷ್ಟು ಸಕ್ಕತ್ತಾಗಿ ಓಡ್ತಾ ಇದೆ. ಮತ್ತು ಮುದ್ದು ಸೊಸೆ ಸ್ವಲ್ಪ ಟಿ we are ಏನಂದರೆ ಕನ್ನಡ ಸೀರಿಯಲ್ ಅಂತಕ್ಕಿಲ್ಲದೆ ಇದ್ರೂ ಕೂಡ ಕತೆ ಚೆನ್ನಾಗಿದೆ ಮತ್ತು ಆ್ಯಕ್ಟಿಂಗ್ ಕೂಡ ಸೂಪರ್ವಾಗಿದೆ. ಹಳ್ಳಿ ವಾತಾವರಣನ ಒಂದು ಸೆಟ್ ಮಾಡಿದ್ರೆ ಇದು ಒಂಥರ ಹೈ ಲೆವೆಲ್, ಅಂದರೆ ಏನಂದರೆ ಹಳ್ಳಿ ವಾತಾವರಣ ಇಲ್ಲ ಕನ್ನಡ ಸೀರಿಯಲಲ್ಲಿ, ಏನಂದರೆ ಸ್ವಲ್ಪ ಹಾಸ್ಪಿಟಲಲ್ಲಿ ಏನು ಒಂದು ಸಿಟಿ ವಾತಾವರಣದ ರೀತಿ ಇದೆ. ಇಲ್ಲಿ ಬಂದ್ಬಿಟ್ಟು ಹಳ್ಳಿ ವಾತಾವರಣ, ಎರಡೂ ಕೂಡ ಡಿಫ್ರೆಂಟ್ ಕಥೆಯಾಗಿದೆ, ಚೆನ್ನಾಗಿದೆ ಅಂತ ಹೇಳ್ಬೋದು. bhavya gowda ಅವ್ರಿಗೆ ಸಿಕ್ಕಿರುವಂಥ ಪಾತ್ರನ bhavya gowda ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮುದ್ದು ಸೊಸೆಗೆ ಸಿಕ್ಕಿರುವಂಥ ಪಾತ್ರನ ಏನು ತ್ರಿವಿಕ್ರಮ್ ಅವರು ಕೂಡ ತುಂಬಾನೇ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಬ್ಬರು ಕೂಡ ಯಶಸ್ಸನ್ನ ಪಡ್ಕೊಂಡಿದ್ದಾರೆ. ಜೊತೆಗೆ ಹೇಳ್ಬೇಕಂದ್ರೆ ಅವರು ಫ್ರೆಂಡ್ಲಿ ಆಗಿ ಚೆನ್ನಾಗಿದ್ದಾರೆ. ಏನು ಅವ್ರು ಮದುವೆ ಆಗಲೇಬೇಕು, ಜೊತೆಯಾಗಿ ಎಲ್ಲೋ ನಟಿಸ್ಲೇಬೇಕು ಅಂತ ಇಲ್ಲ, ಫ್ರೆಂಡ್ಲಿ ಆಗಿ biggboss ಮನೇಲಿ ಏನು ಫ್ರೆಂಡ್ಶಿಪ್ ಇತ್ತು ಅದೇ ರೀತಿ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ತ್ರಿವ್ಯಾ ಫ್ಯಾನ್ಸ್ಗಳಿಗೆ ಒಂದು ಕಾತುರ, ಮೇಡಮ್ ನೀವು ತ್ರಿವ್ಯಾ ಫ್ಯಾನ್ಸ್ ಗಳಿಗೆ ಏನೋ ಒಂದು ವಿಡಿಯೋ ಮಾಡಿಲ್ವಲ್ಲ ಮೇಡಮ್, ತ್ರಿವ್ಯಾ ನೆಕ್ಸ್ಟ್ ಅಪ್ಡೇಟ್ ಹೇಳಿ ಅಥವಾ ತ್ರಿವ್ಯಾ ಜೋಡಿಯ ಒಂದು ಕಥೆನ ಹೇಳಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ. ಸೊ ಅದಕ್ಕೋಸ್ಕರ ನಾನು ಇವತ್ತು ವಿಡಿಯೋನ ಮಾಡಿರೋಂಥದ್ದು ಇದು. ಒಂಥರ ಹೇಳ್ಬೇಕಂದ್ರೆ ಇಬ್ಬರು ಕೂಡ ಫ್ರೆಂಡ್ಶಿಪ್ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ. Don't worry, ನೀವೇನೇ ನೀವು ಕಿತ್ತಾಡ್ಕೋಬೋದು ಅಷ್ಟೇ, ಅವ್ರ ಮಧ್ಯೆ ಏನೂ ಕೂಡ ಕ್ಲಾಶಸ್ ಆಗಿರಲ್ಲ. ಫ್ರೆಂಡ್ಲಿ ಆಗಿ ಆರಾಮಾಗಿ ಅವ್ರು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ, ಇವರು ಕೂಡ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಅವ್ರು ಇಬ್ಬರು ಕೂಡ ಉದ್ದೇಶ ಏನಾಗಿತ್ತಂದ್ರೆ ನಾವು ಬೆಳಿಬೇಕು, ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದಾಗಿತ್ತು. ಇನ್ನೂ ಕೂಡ ಲೈಫಲ್ಲಿ ಇನ್ನೂ ಕೂಡ ಮುಂದೆ ಬರಬೇಕು. ಹೇಳ್ಬೇಕಂದ್ರೆ bhavya gowda ಅವರು middle class middle class family ಆಗಿ, ತ್ರಿವಿಕ್ರಮ್ ಅವರು ಕೂಡ ಲಾರಿ ಡ್ರೈವರ್ ಅವ್ರ ತಂದೆ ಅಂತ ಹೇಳಿದ್ರು. ನನ್ಗೆ ದುಡ್ಡಿನ ಅವಶ್ಯಕತೆ ಇದೆ, ನಾವು ದುಡ್ಡು ದುಡಿಬೇಕು, ಕೆಲಸ ಮಾಡಬೇಕು, ದುಡಿಮೆ ಮಾಡಬೇಕು ಅನ್ನೋದು ಇಬ್ಬರಲ್ಲೂ ಕೂಡ ಇದೆ. ನಾವೊಂದು ಲೈಫಲ್ಲಿ ಸೆಟಲ್ ಆದಮೇಲೆ ಬೇರೆ ಏನಾದರೂ ಒಂದು ನಿರ್ಧಾರ ತಗೋಬೇಕು ಅನ್ನೋದು ಒಂದು ಆಸೆ ಆಗಿತ್ತು. ಸೊ ಹಂಗಾಗಿ ದೇವ್ರು ಹೇಳ್ಬೇಕಂತಂದರೆ ಒಂದು ಎಲ್ಲನೂ ಕೂಡ ಕಾಯಿಸಿ ಅದಾದ್ಮೇಲೆ ಕೊಡ್ತಾನೆ ಅಂತಾರಲ್ಲ, ಹಾಗೆ biggboss ಲೆವೆನಲ್ಲೂ ಕೂಡ ಒಂದು ಯಶಸ್ಸನ್ನ ತಂದುಕೊಟ್ರು. ಅದಾದ್ಮೇಲೆ ಕೂಡ ಇವರಿಗೆ ಸಿಕ್ಕಿರುವಂತಹ ಪ್ರಾಜೆಕ್ಟ್ ಕೂಡ ಕೂಡ ತುಂಬಾನೇ ಯಶಸ್ಸನ್ನ ಕೊಡ್ತಾ ಇದೆ ಅಂತ ಹೇಳ್ಬೋದು. ಮುಂದೆನೂ ಕೂಡ ತುಂಬಾನೇ ಯಶಸ್ಸು ಸಿಕ್ಲಿ ಅನ್ನೋದು ನಮ್ಮ ಆಸೆ. ಮುದ್ದು ಸೊಸೆಯಲ್ಲೂ ಕೂಡ ತ್ರಿವಿಕ್ರಮ್ ಅವರು ಒಂದು ಲೆವೆಲಿಗೆ ಹೇಳ್ಬೇಕಂದ್ರೆ ಈ ಒಂದು five to six T R T V R ಬರೋದಕ್ಕೆ ಮುದ್ದು ಸೊಸೆಗೆ ತ್ರಿವಿಕ್ರಮ್ ಅವರ ಕಾರಣ ಅಂತ ಹೇಳೋದಾದ್ರೆ, ಇಲ್ಲಿ biggboss ಇಂದ ಬಂದಂತಹ bhavya gowda ಅವರು ಕನ್ನಡ ಸೀರಿಯಲಲ್ಲಿ ತುಂಬಾನೇ ಚೆನ್ನಾಗಿ ಆಕ್ಟಿಂಗ್ ಮಾಡೋದ್ರ ಮುಖಾಂತರ ಅವರ ಪಾತ್ರನೂ ಕೂಡ ಅವರ ಅವರು ಕೂಡ ಈ ಒಂದು ಟಿ we are ಬರೋಕ್ಕೆ ಎಲ್ಲ ಒಂದ್ ಕಡೆ ಕಾರಣ ಅಂತ ಹೇಳ್ತಾ, ಇಬ್ರು ತ್ರಿವ್ಯಾ ಜೋಡಿ ಬೇರೆ ಬೇರೆಯಾಗಿ ಮಾಡ್ತಾ ಇದ್ರು ಕೂಡ ಅವರು ಯಶಸ್ಸನ್ನ ಪಡ್ಕೊತಾ ಇದ್ದಾರೆ. ನಿಮ್ಮ ಪ್ರೀತಿ ಸದಾ ಅವ್ರ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. biggboss eleven ಮುಗಿದ ಮೇಲೆ ಈ ಒಂದು ಜೋಡಿ ಬೇರೆ ಬೇರೆ ಆಗಾದ್ರೂ ಕೂಡ ತುಂಬಾ ಎಂಟರ್ಟೈನ್ ಮಾಡ್ತಾ ಇದೆ, ಚೆನ್ನಾಗಿ ಕಾಣಿಸ್ಕೋತಾ ಇದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ರೆ, ಇದಾಗಿತ್ತು ಮುದ್ದು ಸೊಸೆ ಮತ್ತು ಕನ್ನಡ ಸೀರಿಯಲ್ನ ಒಂದು ಏನಂತಾರೆ ಒಂದು ಫೈಟಿಂಗ್ ಅಂತ ಹೇಳ್ಬೋದು ಅಥವಾ ಕಾಮ್ ಕಾಂಪಿಟೇಷನ್ ಅಂತ ಹೇಳ್ಬೋದು. ನಿಜವಾಗ್ಲೂ ಎರಡೂ ಕೂಡ ಕಾಂಪಿಟೇಷನ್ ಮುಖಾಂತರ ನಡೀತಾ ಇದೆ ಅಂತ ಹೇಳ್ಬೋದು. ನಾನು ನಾನು ಸ್ವಲ್ಪ ಇನ್ನೂ ಟಿ we are ತಗೋಬೇಕು ಅಂತನಾಗಿರ್ಬೋದು, ಹಾಗೆ ಕನ್ನಡ ಸೀರಿಯಲ್ ಕೂಡ ಇನ್ನೂ ಟಿ we are ತಗೋಬೇಕು ಅನ್ನೋ ಒಂದು ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇಬ್ರಿಗೂ ಕೂಡ ಒಳ್ಳೇದಾಗಲಿ, ಆಲ್ the best ಎರಡು ಸೀರಿಯಲ್ ಟೀಮ್ಗೂ ಕೂಡ. ಹಾಗೆ ನಮ್ಮ bhavya gowda ಮತ್ತು ತ್ರಿವಿಕ್ರಮ್ ತ್ರಿವ್ಯಾ ಜೋಡಿಗೂ ಕೂಡ ಆಲ್ the best ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಅಂತಂದರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ guys. Love you guys. Bigg Boss Bigg Boss twelve ಬಗ್ಗೆ ಅಪ್ಡೇಟ್ ಕೊಡಿ ಅಂತ ಕೇಳ್ತಾ ಇದ್ರೆ biggboss ಟ್ವೆಲ್ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. ಹಾಗೆ biggboss ಲೆವೆನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿ ನಡೆದಂತಹ ಕೆಲವೊಂದು ಮರೆಯಲಾಗದಂತಹ ಕ್ಷಣಗಳು ಕೂಡ ಮಾತಾಡಬೇಕು ಅನ್ನೋದು ನನ್ನ ಆಸೆ. ಸೊ ಅದ್ರ ಬಗ್ಗೆ ಕಮೆಂಟ್ ಮಾಡಿ. biggboss ಲೆವೆನಲ್ಲಿ ಮರೆಯಲಾಗತಕ್ಕಂತಹ ಕ್ಷಣಗಳು, ಬ್ಯೂಟಿಫುಲ್ ಮೂಮೆಂಟ್ಸ್ ಏನಾರು ಇದೆಲ್ಲ ಅದ್ರ ಬಗ್ಗೆ ಮಾತನಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತಾ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗೈಸ್. ಬಾಯ್ ಗೈಸ್, ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. Love you guys.